ಈ ಭೂಮಿಯ ಮೇಲೆ ಹಲವಾರು ಸುಂದರವಾದ ಪ್ರದೇಶಗಳಿವೆ ಹಾಗೂ ಆ ಪ್ರದೇಶಗಳನ್ನ ನೋಡುವುದಕ್ಕೆ ತುಂಬಾ ಜನ ಟೂರಿಸ್ಟ್ಗಳು ಬರ್ತಾರೆ. ನಿಮ್ಗೆ ಗೊತ್ತಾ, ಈ ಪ್ರಪಂಚ ನೋಡುವುದಕ್ಕೆ ಎಷ್ಟೊಂದು ಸುಂದರವಾಗಿದೆಯೋ ಅಷ್ಟೇ ಭಯಂಕರವಾಗಿ ಕೂಡ ಇದೆ. ಹೌದು, ಕೆಲವು ಪ್ರದೇಶಗಳಲ್ಲಿ ಆಕ್ಸಿಜನ್ ಮಾಸ್ಕ್ ಇಲ್ಲದೆ ನೀವು ಉಸಿರಾಡೋಕೆ ಟ್ರೈ ಮಾಡಿದ್ರೆ ಕೆಲವೇ ಸೆಕೆಂಡ್ಗಳಲ್ಲಿ ನೀವು ಸತ್ತು ಹೋಗ್ತೀರಾ. ಇಂತಹ ಭಯಂಕರವಾದ ಪ್ರದೇಶಗಳ ಬಗ್ಗೆ ಈ ವಿಡಿಯೋದಲ್ಲಿ ನಿಮ್ಗೆ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ. ಸೊ ಮಿಸ್ ಮಾಡದೆ ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ ಹಾಗೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Number eight, Lake Natron, Tanzania. ನಿಮ್ಮಲ್ಲಿ ಎಷ್ಟು ಜನಕ್ಕೆ ಮೆಡುಸಾ ಬಗ್ಗೆ ಗೊತ್ತು? ಗ್ರೀಕ್ ಮೈಥಾಲಜಿಯಲ್ಲಿರುವ ಒಂದು ರಾಕ್ಷಸಿಯ ಹೆಸರು ಇದು. ಈ ರಾಕ್ಷಸಿ ನೋಡುವುದಕ್ಕೆ ಹಾವುಗಳ ಕೂದಲಿನಿಂದ ತುಂಬಾನೇ ಭಯಂಕರವಾಗಿ ಕಾಣಿಸ್ತಾಳ. ಇವಳ ಕಣ್ಣಿನಲ್ಲಿ ನಾವು ನೋಡಿದ್ರೆ ನಾವು ಕಲ್ಲಿನ ಶಿಲೆಯಾಗಿ ಬದಲಾಗ್ತೀವಿ. ಇದೊಂದು ಕಟ್ಟು ಕಥೆಯಾಗಿರ್ಬೋದು, ಆದ್ರೆ ಈ ಕಲಿಯುಗದಲ್ಲಿ ಕೂಡ ಜೀವಿಗಳನ್ನ ಕಲ್ಲಾಗಿ ಬದಲಿಸುವ ಶಕ್ತಿ ಇದೆ. ಈ ಶಕ್ತಿ ಇರೋದು ಮನುಷ್ಯರಿಗೆ ಅಲ್ಲ, ಒಂದು ಸರೋವರಕ್ಕೆ. ಹೌದು, ನೀವು ಕೇಳಿದ್ದು ಹಂಡ್ರೆಡ್ ಪರ್ಸೆಂಟ್ ನಿಜ. ತಾಂಜಾನಿಯಾದಲ್ಲಿ ಈ ಭಯಂಕರವಾದ ಸರೋವರವಿದೆ. ಯಾವುದೇ ನದಿ ಅಥವಾ ಸಮುದ್ರಕ್ಕೆ ಈ ಸರೋವರದ ನೀರು ಸೇರೋದಿಲ್ಲ. ಇದರಿಂದ ಮರುಭೂಮಿಯಲ್ಲಿ ಬೀಳುವ ಮಳೆಯ ನೀರು ಈ ಸರೋವರದಲ್ಲಿ ಬಂದು ಸೇರಿಕೊಳ್ಳುತ್ತೆ. ಇದರ ಹತ್ತಿರದಲ್ಲಿರುವ ಒಂದು ಜ್ವಾಲಾಮುಖಿ ಈ ಸರೋವರವನ್ನ ಅತ್ಯಂತ ಅಪಾಯಕಾರಿಯಾಗಿ ಮಾಡುತ್ತೆ. ಈ ಜ್ವಾಲಾಮುಖಿ ಬಿಡುಗಡೆ ಮಾಡುವ ಲಾವಾದಲ್ಲಿ ಸೋಡಿಯಂ ಅಥವಾ ಪೊಟ್ಯಾಷಿಯಂ ಕಾರ್ಬೋನೇಟ್ ಅಂದ್ರೆ ನೈಟ್ರೋಜನ್ ಕಾರ್ಬೋನೇಟ್ ಅಥವಾ ನೈಟ್ರೋನ್ ಹೆಚ್ಚು ಪ್ರಮಾಣದಲ್ಲಿರುತ್ತೆ. ಇವುಗಳನ್ನೇ ನೀರಿನಲ್ಲಿ ಮಿಕ್ಸ್ ಮಾಡಿ ಈಜಿಪ್ಟ್ ನಲ್ಲಿ ಮಮ್ಮಿಗಳನ್ನ ತಯಾರಿಸೋಕೆ ಬಳಸ್ತಾ ಇದ್ರು. ಈಗ ಈ ಸರೋವರದಲ್ಲಿ ಮಿಕ್ಸ್ ಆಗಿ ಅದೇ ಕೆಲಸವನ್ನ ಮಾಡುತ್ತೆ. ಇದರಿಂದ ಈ ಸರೋವರ ಗುಲಾಬಿ ಬಣ್ಣದಲ್ಲಿ ಕಾಣಿಸುತ್ತೆ. ಈ ಸರೋವರದ ನೀರಿಗೆ ಇಳಿಯುವ ಪಕ್ಷಿ ಕಲ್ಲಾಗಿ ಬದಲಾಗುತ್ತೆ. ಅಂದ್ರೆ ನಿಜವಾದ ಕಲ್ಲಲ್ಲ, ಕಲ್ಲಿನಷ್ಟು ಗಟ್ಟಿಯಾಗಿ ಬದಲಾಗುತ್ತೆ. ಎರಡ್ ಸಾವಿರದ ಹದಿಮೂರರಲ್ಲಿ ವೈಲ್ಡ್ ಲೈಫ್ ಫೋಟೋಗ್ರಾಫರ್ ಆದ ನಿಕ್ ಅನ್ನುವ ವ್ಯಕ್ತಿ ಈ ವಿಚಿತ್ರವಾದ ಸರೋವರದ ಬಗ್ಗೆ ಮೊಟ್ಟ ಮೊದಲ ಬಾರಿಗೆ ಪ್ರಪಂಚಕ್ಕೆ ಪರಿಚಯಿಸ್ತಾರೆ. ಈ ಸರೋವರದಲ್ಲಿ ಬಿದ್ದು ಹಲವಾರು ಪಕ್ಷಿಗಳು ಕಲ್ಲಾಗಿ ಬದಲಾಗಿವೆ. ಆದ್ರೆ ಒಂದು ಪಕ್ಷಿಯನ್ನ ಬಿಟ್ಟು, ಅದೇ ರಾಜಹಂಸ. ಯಾಕಂದ್ರೆ ಇದರ ಉದ್ದವಾದ ಮತ್ತು ಬಲಿಷ್ಠವಾದ ಕಾಲುಗಳು ಈ ವಿಷಕಾರಿ ನೀರಿನಿಂದ ಕಾಪಾಡುತ್ತೆ. ಜೊತೆಗೆ ಎಷ್ಟೇ ಕಲುಷಿತವಾಗಿರುವ ನೀರನ್ನ ಬೇಕಾದ್ರೂ ಇದು ಫಿಲ್ಟರ್ ಮಾಡ್ಕೊಂಡು ಕುಡಿಯಬಲ್ಲವು. ಈಗ ಮನುಷ್ಯರು ಈ ಸರೋವರಕ್ಕೆ ಇಳಿದ್ರೆ ಏನಾಗುತ್ತೆ? ನಾವು ಕೂಡ ಕಲ್ಲಾಗಿ ಬದಲಾಗ್ತೀವ? ಇದಕ್ಕೆ ಸಿಂಪಲ್ ಆನ್ಸರ್ ಬಂದು ನೋ. ಮನುಷ್ಯನ ದೇಹವನ್ನ ತಕ್ಷಣ ಕಲ್ಲಾಗಿ ಮಾಡಲು ಸಾಧ್ಯವಿಲ್ಲ. ಆದ್ರೆ ಕೆಲವು ದಿನಗಳವರೆಗೂ ಈ ಸರೋವರದಲ್ಲಿ ಮನುಷ್ಯನ ದೇಹವನ್ನ ಇಟ್ರೆ ಅದು ನ್ಯಾಚುರಲ್ ಆಗಿ ಮಮ್ಮಿಯಾಗಿ ಬದಲಾಗುತ್ತೆ. ಅಂದ್ರೆ ಮನುಷ್ಯನ ದೇಹವನ್ನ ತುಂಬಾ ವರ್ಷಗಳವರೆಗೂ ಕೊಳೆಯದಾಗಿ ನೋಡಿಕೊಳ್ಳುತ್ತೆ. ಇನ್ನು ಸೀಸನ್ ಅಲ್ಲಿ ಈ ಸರೋವರದ ಟೆಂಪರೇಚರ್ ತುಂಬಾನೇ ಹೆಚ್ಚಾಗಿರುತ್ತೆ. ಆ ಟೈಮ್ ನಲ್ಲಿ ಈ ಸರೋವರಕ್ಕೆ ಇಳಿದ್ರೆ ಮೂವತ್ತು ಸೆಕೆಂಡ್ಗಳಲ್ಲೇ ನಿಮ್ಮ ಚರ್ಮ ಸುಟ್ಟು ಹೋಗುತ್ತೆ. Number seven, Death Valley. ಕ್ಯಾಲಿಫೋರ್ನಿಯಾದಲ್ಲಿರುವ ಒಂದು ಮರುಭೂಮಿ ಇದು. ಉತ್ತರ ಅಮೆರಿಕದ ಅತ್ಯಂತ ಹೆಚ್ಚು ತಾಪಮಾನ ಇರುವ ಪ್ರದೇಶ ಈ ಡೆತ್ ವ್ಯಾಲಿ. ಬರೀ ಅಮೆರಿಕ ಅಲ್ಲ, ಇಡೀ ಪ್ರಪಂಚದಲ್ಲೇ ಅತ್ಯಂತ ಹೆಚ್ಚು ತಾಪಮಾನ ಇರುವ ಪ್ರದೇಶ. ಇಲ್ಲಿ ಐವತ್ತಾರು ಪಾಯಿಂಟ್ ಏಳು ಡಿಗ್ರಿ ಸೆಲ್ಸಿಯಸ್ ನಷ್ಟು ತಾಪಮಾನ ರೆಕಾರ್ಡ್ ಆಗಿತ್ತು. ಈ ಪ್ರದೇಶದಲ್ಲಿ ಇನ್ನೊಂದು ಮಿಸ್ಟರಿ ಕೂಡ ಇದೆ. ಇಲ್ಲಿ ರೇಸ್ ಟ್ರ್ಯಾಕ್ ಅನ್ನುವ ಪ್ರದೇಶವಿದೆ. ಇಲ್ಲಿರುವ ದೊಡ್ಡ ದೊಡ್ಡ ಕಲ್ಲುಗಳು ಒಂದು ಪ್ರದೇಶದಿಂದ ಮತ್ತೊಂದು ಪ್ರದೇಶಕ್ಕೆ ಪ್ರಯಾಣ ಮಾಡ್ತವೆ. ಈ ಕಲ್ಲುಗಳು ಪ್ರಯಾಣಿಸುವುದನ್ನ ಡೈರೆಕ್ಟ್ ಆಗಿ ಯಾರು ನೋಡಿಲ್ಲ. ಇದು ತುಂಬಾ ನಿಧಾನವಾಗಿ ಜರುಗುತ್ತಾ ಹೋಗ್ತವೆ. ಈ ಕಲ್ಲುಗಳು ಪ್ರಯಾಣಿಸಿರುವ ಮಾರ್ಗವನ್ನ ಮಾತ್ರ ನಾವು ಈಗ ನೋಡಬಹುದು. ಇದರ ಮೇಲೆ ಹಲವಾರು ಥಿಯರಿಗಳು ಹುಟ್ಟಿಕೊಂಡಿವೆ. ಆದ್ರೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಈ ಕಲ್ಲುಗಳು ಜರುವುದನ್ನ ಕ್ಯಾಮ್ರಾದಲ್ಲಿ ರೆಕಾರ್ಡ್ ಮಾಡಲಾಗಿದೆ. ಅಂದ್ರೆ ಟೈಮ್ ಲ್ಯಾಪ್ಸ್ ನ ಮೂಲಕ ಅದನ್ನ ರೆಕಾರ್ಡ್ ಮಾಡಲಾಗಿತ್ತು. ಆಗ ಇದರ ಮಿಸ್ಟರಿ ಕೂಡ ಬಯಲಾಯಿತು. ಈ ಪ್ರದೇಶದಲ್ಲಿ ಮಳೆಯಾದಾಗ ತುಂಬಾ ತೆಳುವಾದ ಐಸ್ ಇಲ್ಲಿ ಕ್ರಿಯೇಟ್ ಆಗುತ್ತೆ. ಜೊತೆಗೆ ಇಲ್ಲಿನ ವೇಗವಾದ ಗಾಳಿ ಈ ಐಸ್ ನ ಮೇಲಿಂದ ಕಲ್ಲನ್ನ ಜಾರಿ ಹೋಗುವ ರೀತಿ ಮಾಡುತ್ತೆ. Number six, Madidi National Park, Bolivia. ಬೊಲಿವಿಯಾದಲ್ಲಿರುವ ಈ ನ್ಯಾಷನಲ್ ಪಾರ್ಕ್ ಹೆಚ್ಚು ಕಡಿಮೆ ಹತ್ತೊಂಬತ್ತು ಸಾವಿರ ಸ್ಕ್ವೇರ್ ಕಿಲೋಮೀಟರ್ ನಲ್ಲಿ ವಿಸ್ತರಿಸಿಕೊಂಡಿದೆ. ಪ್ರಪಂಚದ ಅತ್ಯಂತ ವಿಚಿತ್ರವಾದ ನ್ಯಾಷನಲ್ ಪಾರ್ಕ್ ಇದು. ಅಂದ್ರೆ ಅತ್ಯಂತ ವಿಷಕಾರಿ ಮತ್ತು ಆಕ್ರಮಣಕಾರಿ ಜೀವಿಗಳು ಇರುವ ಪ್ರದೇಶ ಇದು. ಒಂದು ವೇಳೆ ಈ ನ್ಯಾಷನಲ್ ಪಾರ್ಕ್ ನಲ್ಲಿ ಬೆಳೆದಿರುವ ಯಾವುದಾದ್ರೂ ಒಂದು ಅನ್ನೋನ್ ಗಿಡವನ್ನ ಮುಟ್ಟಿದ್ರೆ ನಿಮ್ಗೆ ತುರಿಕೆ, ವಾಂತಿ ಅಥವಾ ತಲೆ ಸುತ್ತು ಬರ್ಬೋದು. ಇಲ್ಲ ಅವುಗಳಿಂದ ನಿಮ್ಗೇನಾದ್ರೂ ಗಾಯವಾದ್ರೆ ಡೇಂಜರ್ಸ್ ಆದ ಇನ್ಫೆಕ್ಷನ್ ಆಗ್ಬೋದು. ಗೈಡ್ಗಳ ಸಹಾಯವಿಲ್ಲದೆ ಈ ನ್ಯಾಷನಲ್ ಪಾರ್ಕ್ ನ ಒಳಗಡೆ ನೀವೇನಾದ್ರೂ ಬಂದ್ರೆ ಇಲ್ಲಿರುವ ಕೆಲವು ವಿಷಕಾರಿ ಗಿಡಗಳಿಂದ ನೀವು ಸತ್ತು ಹೋಗುವ ಅವಕಾಶ ಇದೆ. ಈ ನ್ಯಾಷನಲ್ ಪಾರ್ಕ್ ನಲ್ಲಿ ತುಚಿ ಅನ್ನುವ ಒಂದು ನದಿ ಇದೆ. ಇದರ ಸುತ್ತಮುತ್ತ ಇರುವ ಪ್ರದೇಶ ಎಷ್ಟೊಂದು ವಿಚಿತ್ರವಾಗಿರುತ್ತೆ ಅಂದ್ರೆ ಒಂದು ಕಡೆ ಒಣಗಿರುವ ಕಾಡು ಇದ್ರೆ ಹಚ್ಚ ಹಸಿರಿನಿಂದ ತುಂಬಿರುವ ಕಾಡು ಇದೆ. ಇದೆಲ್ಲ ಕೇಳಿದ್ಮೇಲೆ ನಿಮ್ಗೆಲ್ಲ ಒಂದಂತೂ ಅರ್ಥವಾಗಿರುತ್ತೆ, ಇಲ್ಲಿನ ಎಕೋಸಿಸ್ಟಮ್ ಎಷ್ಟೊಂದು ಭಯಂಕರವಾಗಿರುತ್ತೆ ಅಂತ. ಇಲ್ಲಿ ಒಂದು ಮೆಥಡ್ ಅನ್ನ ಬಳಸ್ಕೊಂಡು ನೀವು ಸರ್ವೈವ್ ಆಗೋದು ತುಂಬಾನೇ ಕಷ್ಟವಾಗಿರುತ್ತೆ. Number five, Bermuda Triangle. ಪ್ರಪಂಚದಲ್ಲಿರುವ ಅತ್ಯಂತ ರಹಸ್ಯವಾದ ಪ್ರದೇಶಗಳಲ್ಲಿ ಈ ಬರ್ಮಡಾ ಟ್ರಯಾಂಗಲ್ ಕೂಡ ಒಂದು. ಇದನ್ನ ದೆವ್ವಗಳ ಪ್ರದೇಶ ಅಂತ ಕೂಡ ಕರೀತಾರೆ. ಇದಕ್ಕೆ ಈ ಹೆಸರು ಯಾಕೆ ಬಂದಿದೆ ಅಂದ್ರೆ ಈ ಪ್ರದೇಶದಲ್ಲಿ ತುಂಬಾ ಜನ ಮನುಷ್ಯರು, ಹಲವಾರು ವಿಮಾನಗಳು ಕಣ್ಮರೆಯಾಗಿವೆ. ಈ ಪ್ರದೇಶದಲ್ಲಿ ಯಾವುದು ಶಕ್ತಿ ಇದೆ ಅಂತ ತುಂಬಾ ಜನ ನಂಬ್ತಾರೆ. ಯಾಕಂದ್ರೆ ಈ ಪ್ರದೇಶಕ್ಕೆ ಹೋದ ಕೆಲವು ದೊಡ್ಡ ದೊಡ್ಡ ಶಿಪ್ಗಳು ಇದುವರೆಗೂ ಸಿಕ್ಕಿಲ್ಲ. ಅದಕ್ಕೆ ಈ ಬರ್ಮಡಾ ಟ್ರಯಾಂಗಲ್ಗೆ ಹೋಗಲು ಯಾರು ಇಷ್ಟಪಡೋದಿಲ್ಲ. Number four, Valley of Death, Russia. ಈ ಪ್ರದೇಶದಲ್ಲಿರುವ ವಿಶೇಷಗಳ ಬಗ್ಗೆ ತಿಳ್ಕೊಂಡ್ರೆ ಖಂಡಿತ ನೀವು ಆಶ್ಚರ್ಯ ಪಡ್ತೀರಾ. ಈಸ್ಟರ್ನ್ ರಷ್ಯಾದಲ್ಲಿನ ಒಂದು ಪ್ರದೇಶವಿದು. ಈ ಪ್ರದೇಶದಲ್ಲಿ ನೀವು ಎಲ್ಲಿ ನೋಡಿದ್ರು ಕೂಡ ಪ್ರಾಣಿ ಪಕ್ಷಿಗಳ ಅಸ್ಥಿ ಪಂಜರಗಳು ಕಾಣಿಸ್ತವೆ. ಅದಕ್ಕೆ ಈ ಪ್ರದೇಶ ತುಂಬಾನೇ ರಹಸ್ಯವಾಗಿದೆ. ಇಪ್ಪತ್ತನೇ ಶತಮಾನದಲ್ಲಿ ಒಂದು ತಂಪಾಗಿರುವ ಜ್ವಾಲಾಮುಖಿಯನ್ನ ನೋಡಲು ಹೋಗಿದ್ದ ಇಬ್ಬರು ವ್ಯಕ್ತಿಗಳು ಒಂದು ವಿಚಿತ್ರವಾದ ಪ್ರದೇಶವನ್ನ ನೋಡ್ತಾರೆ. ಅಲ್ಲಿ ಎಲ್ಲಿ ನೋಡಿದ್ರು ಕೂಡ ಪ್ರಾಣಿಗಳ ಅಸ್ಥಿ ಪಂಜರಗಳು ಕಾಣಿಸ್ತವೆ. ಆ ನಂತರ ವಾಪಸ್ ಸಿಟಿಗೆ ಬಂದು ಆ ವಿಚಿತ್ರವಾದ ಪ್ರದೇಶದ ಬಗ್ಗೆ ಪ್ರಪಂಚಕ್ಕೆ ಪರಿಚಯ ಮಾಡ್ತಾರೆ. ಇದರಿಂದ ಈ ಪ್ರದೇಶದ ಬಗ್ಗೆ ತಿಳ್ಕೊಳ್ಳಲು ತುಂಬಾ ಜನ ಪ್ರಯತ್ನಿಸ್ತಾರೆ. ಆದ್ರೆ ಈ ಪ್ರದೇಶಕ್ಕೆ ಸಂಬಂಧಿಸಿದ ಯಾವುದೇ ಮಾಹಿತಿ ಸಿಗೋದಿಲ್ಲ. ಆದ್ರೆ ವಿಜ್ಞಾನಿಗಳು ಒಂದು ನಿರ್ಧಾರಕ್ಕೆ ಬರ್ತಾರೆ. ಅಲ್ಲಿರುವ ಜ್ವಾಲಾಮುಖಿಯಿಂದ ವಿಷಕಾರಿಯಾದ ಗಾಳಿ ಬಿಡುಗಡೆಯಾಗಿ ಆ ಪ್ರಾಣಿಗಳು ಸತ್ತು ಹೋಗಿರ್ಬೇಕು ಅಂತ ಅಂದಾಜಿಸಲಾಗುತ್ತೆ. ಇಲ್ಲಿನ ಈ ವಿಚಿತ್ರವಾದ ವಾತಾವರಣದಿಂದ ಈ ಪ್ರದೇಶಕ್ಕೆ ಹೋಗಲು ಯಾರು ಇಷ್ಟಪಡೋದಿಲ್ಲ. Number three, Bikini Atoll, Marshall Island. ಹಲವಾರು ಬಾರಿ ಈ ಪ್ರದೇಶದಲ್ಲಿ ಹೈಡ್ರೋಜನ್ ಆಟಮ್ ಬಾಂಬ್ಸ್ ಗಳ ಪ್ರಯೋಗಗಳನ್ನ ಮಾಡಿದ್ದಾರೆ. ಅದಕ್ಕೆ ಅತಿ ಹೆಚ್ಚು ರೇಡಿಯೇಷನ್ ಹೊಂದಿರುವ ಪ್ರದೇಶಗಳಲ್ಲಿ ಇದು ಕೂಡ ಒಂದು. ಇಲ್ಲಿಯವರೆಗೂ ಈ ಪ್ರದೇಶದಲ್ಲಿ ಅರವತ್ತೇಳು ಬಾರಿ ಪ್ರಯೋಗಗಳನ್ನ ಮಾಡಿದ್ದಾರೆ. ಅದು ಕೂಡ ಹನ್ನೆರಡು ವರ್ಷಗಳ ಕಾಲ ಕಂಟಿನ್ಯೂ ಆಗಿ ಪ್ರಯೋಗಗಳು ನಡೆದಿವೆ. ಈ ಐಲ್ಯಾಂಡ್ ನ ಹತ್ತಿರದಲ್ಲಿರುವ ಸಮುದ್ರ ತುಂಬಾನೇ ಸುಂದರವಾಗಿ ಕಾಣಿಸುತ್ತೆ. ಆದ್ರೆ ಈ ನೀರು ಕಂಪ್ಲೀಟ್ ಆಗಿ ಕಲುಷಿತಗೊಂಡಿದೆ.
ಯಾಕಂದ್ರೆ ಇಲ್ಲಿ ಪ್ರಪಂಚದಲ್ಲೇ ಮೊಟ್ಟ ಮೊದಲ ಬಾರಿಗೆ ಅಂಡರ್ ವಾಟರ್ ಆಟಮ್ ಬಾಂಬ್ಸ್ ನ ಪ್ರಯೋಗ ಮಾಡಿದ್ರು. ಸಾವಿರದ ಒಂಬೈನೂರ ನಲವತ್ತಾರು ಜುಲೈನಲ್ಲಿ ಈ ಪ್ರಯೋಗವನ್ನ ಮಾಡಲಾಗಿದೆ. ಅದಕ್ಕೆ ಈ ಪ್ರದೇಶದಲ್ಲಿ ಮೋಸ್ಟ್ ಡೇಂಜರಸ್ ಆದ ರೇಡಿಯೋ ಆಕ್ಟಿವ್ ಆಗಿರುವ ಮೆಟೀರಿಯಲ್ ಗಳಿವೆ. ಈ ಪ್ರದೇಶಕ್ಕೆ ಯಾರಾದ್ರೂ ಹೋದ್ರೆ ತಕ್ಷಣ ಅವರಿಗೆ ಕ್ಯಾನ್ಸರ್ ರೋಗ ಬರುತ್ತೆ. ಕೆಲವು ದಿನಗಳಿಂದ ಈ ಪ್ರದೇಶಕ್ಕೆ ಹೋಗಲು ಟೂರಿಸ್ಟ್ ಗಳನ್ನ ಅಲೋ ಮಾಡ್ತಿದ್ದಾರೆ. ಆದ್ರೆ ಸಮುದ್ರದ ತೀರಕ್ಕೆ ಹೋಗಲು ಯಾರೂ ಧೈರ್ಯ ಮಾಡ್ತಿಲ್ಲ. ಯಾಕಂದ್ರೆ ಅಲ್ಲಿ most dangerous radioactive materials ಇವೆ. Number two, Lake New Cameroon. ಈ ಪ್ರದೇಶ ಸೆಂಟ್ರಲ್ ಆಫ್ರಿಕಾದಲ್ಲಿರುವ ಒಂದು ಅಪಾಯಕಾರಿ ಸರೋವರ. ಇದರ ಸುತ್ತಮುತ್ತ ಹಲವಾರು ಗ್ರಾಮಗಳಿವೆ. ಮೊದಲ ಬಾರಿಗೆ ಈ ಸರೋವರವನ್ನ ನೋಡಿದಾಗ ತುಂಬಾ ಸುಂದರವಾಗಿ ನಿಮ್ಗೆ ಕಾಣಿಸುತ್ತೆ. ಆದ್ರೆ ನಿಜಕ್ಕೆ ಇದು ತುಂಬಾನೇ ವಿಭಿನ್ನವಾಗಿರುತ್ತೆ. ನಿರಂತರವಾಗಿ ಈ ನದಿಯಿಂದ ಅಪಾಯಕಾರಿ ಗಾಳಿ ಹೊರಗಡೆ ಬರ್ತಿದೆ. ಸಾವಿರದ ಒಂಬೈನೂರ ನಲವತ್ತಾರರಲ್ಲಿ ಒಂದು ಭಯಾನಕವಾದ ಘಟನೆ ನಡೆದಿದೆ. ಸಡನ್ ಆಗಿ ಈ ಸರೋವರದಿಂದ ಅಪಾಯಕಾರಿಯಾದ ಹೊಗೆ ಬಿಡುಗಡೆಯಾಗುತ್ತೆ. ಆ ಅಪಾಯಕಾರಿ ಹೊಗೆ ಸುತ್ತಮುತ್ತಲಿನ ಗ್ರಾಮಗಳವರೆಗೂ ಬರುತ್ತೆ. ಇದರಿಂದ ಆ ಗ್ರಾಮದಲ್ಲಿದ್ದ ಜನರೆಲ್ಲ ಪ್ರಜ್ಞೆ ತಪ್ಪಿ ಬೀಳ್ತಾರೆ. ಹೆಚ್ಚು ಕಡಿಮೆ ಈ ಹೊಗೆ ಮುನ್ನೂರು ಅಡಿಗಳಷ್ಟು ಎತ್ತರಕ್ಕೆ ಹೋಗಿತ್ತು ಹಾಗೂ ಕಾರ್ಬನ್ ಡೈಆಕ್ಸೈಡ್ ಇಂದ ಕೂಡಿರುವ ಮೋಡಗಳು ಅಲ್ಲಿ ಕ್ರಿಯೇಟ್ ಆಗ್ತವೆ. ಇದರಿಂದ ಕೆಲವೇ ನಿಮಿಷಗಳಲ್ಲಿ ಸಾವಿರದ ಆರ್ನೂರು ಜನರು ಸತ್ತು ಹೋಗ್ತಾರೆ. Number one, Miyake Jima Izu island. Friends, ನಿಮ್ಗೆ ಒಂದು ಪ್ರಶ್ನೆಯನ್ನ ಕೇಳ್ತೀನಿ. ಆಕ್ಟಿವ್ ಆಗಿರುವ ಒಂದು ಜ್ವಾಲಾಮುಖಿ ಇರುವ ಐಲ್ಯಾಂಡ್ ನಲ್ಲಿ ನೀವು ಇರೋದಕ್ಕೆ ಇಷ್ಟಪಡ್ತೀರಾ? ಅದು ಕೂಡ ವಿಷಕಾರಿ ಗಾಳಿ ಬಿಡುಗಡೆಯಾಗುವ ಪ್ರದೇಶದಲ್ಲಿ ಖಂಡಿತ ನೀವು ಇರೋದಕ್ಕೆ ಇಷ್ಟಪಡೋದಿಲ್ಲ. ಆದ್ರೆ ಫ್ರೆಂಡ್ಸ್, ಇಂತಹ ಅಪಾಯಕಾರಿ ಪ್ರದೇಶದಲ್ಲಿ ಕೂಡ ಮನುಷ್ಯರು ಜೀವನ ಮಾಡ್ತಿದ್ದಾರೆ. ಅದು ಕೂಡ ಯಾವಾಗಲೂ ಗ್ಯಾಸ್ ಮಾಸ್ಕ್ ಅನ್ನ ಧರಿಸ್ಕೊಂಡು ಇರ್ತಾರೆ. ಯಾಕಂದ್ರೆ ಇಲ್ಲಿರುವ ಜ್ವಾಲಾಮುಖಿಯಿಂದ ಯಾವಾಗಲೂ ವಿಷಕಾರಿಯಾದ ಗಾಳಿ ಬಿಡುಗಡೆಯಾಗುತ್ತಲೇ ಇರುತ್ತೆ. ಈ ಐಲ್ಯಾಂಡ್ ನ ಹೆಸರು ಮಿಯಾಕೆ ಜಿಮಾ. ಇದೊಂದು ಜಪಾನಿಗೆ ಸೇರಿದ ಐಲ್ಯಾಂಡ್. ಹದಿನಾಲ್ಕು ಜುಲೈ ಎರಡ್ ಸಾವಿರದಲ್ಲಿ ಇಲ್ಲಿನ ಜ್ವಾಲಾಮುಖಿ ಸ್ಫೋಟಗೊಂಡಿತ್ತು. ಈ ಭಯಾನಕವಾದ ಸ್ಫೋಟವನ್ನ ನೋಡಿದ ಸರ್ಕಾರ ಇಲ್ಲಿರುವ ಜನರಿಗೆ ಆ ಪ್ರದೇಶವನ್ನ ಖಾಲಿ ಮಾಡುವುದಕ್ಕೆ ಆದೇಶವನ್ನ ಕೊಡುತ್ತೆ. ಈ ರೀತಿ ಮನುಷ್ಯರಿಂದ ತುಂಬಿರುವ ಈ ಐಲ್ಯಾಂಡ್ ಕಂಪ್ಲೀಟ್ ಆಗಿ ಖಾಲಿಯಾಗುತ್ತೆ. ಜೊತೆಗೆ ಈ ಜ್ವಾಲಾಮುಖಿಯಿಂದ ಈಗಲೂ ಕೂಡ ವಿಷಕಾರಿಯಾದ ಗಾಳಿ ಬಿಡುಗಡೆಯಾಗುತ್ತಲೇ ಇದೆ. ಐದು ವರ್ಷಗಳ ನಂತರ ಅಂದ್ರೆ ಎರಡ್ ಸಾವಿರದ ಐದರಲ್ಲಿ ಜಪಾನ್ ಸರ್ಕಾರ ಮತ್ತೆ ಮನುಷ್ಯರನ್ನ ಈ ಐಲ್ಯಾಂಡ್ಗೆ ಹೋಗಲು ಪರ್ಮಿಷನ್ ಕೊಡುತ್ತೆ. ಆದ್ರೆ ಇಲ್ಲಿಗೆ ಬಂದವರಿಗೆ ಉಸಿರಾಡಲು ತುಂಬಾನೇ ತೊಂದರೆಗಳು ಬರ್ತವೆ. ಇದರಿಂದ ಸರ್ಕಾರ ಮತ್ತೆ ಆ ಪ್ರದೇಶವನ್ನ ಖಾಲಿ ಮಾಡುವುದಕ್ಕೆ ಆದೇಶ ಮಾಡುತ್ತೆ. ಆದ್ರೆ ಅಲ್ಲಿನ ಜನರು ಅದಕ್ಕೆ ಯಾವುದೇ ಕಾರಣಕ್ಕೂ ಒಪ್ಪೋದಿಲ್ಲ. ಸರ್ಕಾರ ಎಷ್ಟು ಹೇಳಿದ್ರು ಆ ಜನ ಕೇಳಿಸಿಕೊಳ್ಳೋದಿಲ್ಲ. ಬೇರೆ ದಾರಿ ಇಲ್ಲದೆ ಆ ಪ್ರದೇಶದಲ್ಲಿ ಜೀವನ ಮಾಡುವ ಜನರಿಗೆ ಗ್ಯಾಸ್ ಮಾಸ್ಕ್ ಅನ್ನ ಧರಿಸಲು ಗವರ್ನಮೆಂಟ್ ಸಜೆಸ್ಟ್ ಮಾಡುತ್ತೆ. ಈಗಲೂ ಕೂಡ ಈ ಐಲ್ಯಾಂಡ್ ನಲ್ಲಿರುವ ಜನರು ಯಾವಾಗಲೂ ಗ್ಯಾಸ್ ಮಾಸ್ಕ್ ಅನ್ನ ಧರಿಸ್ಕೊಂಡೇ ಇರ್ತಾರೆ. ಇದರಿಂದ ಈ ಐಲ್ಯಾಂಡ್ಗೆ ಗ್ಯಾಸ್ ಮಾಸ್ಕ್ ಟೌನ್ ಅನ್ನುವ ಹೆಸರು ಬರುತ್ತೆ. So that was info my dear thinkers. ಮತ್ತೊಂದು ಇಂಟ್ರೆಸ್ಟಿಂಗ್ ಆದ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.